ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಹೀರೆಕಾಯಿ ಪಲ್ಯ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡಕತ್ತೀನಿ ರೀ. ಭಾಳ ಮಸ್ತ್ ಇರ್ತೈತೆ ರೀ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ವಿಡಿಯೋ ಕೂಡ ಲೈಕ್ ಮಾಡಿರಿ. ಬರ್ರಿ ಯಾವ ಥರ ಮಾಡೇನಂತೇಳಿ ತೋರಿಸ್ಕೊಡ್ತೀನಿ ರೀ. ಇವಾಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟೇನಿ ರೀ. ನಮ್ಮ ಕಡೆ ಕಡಾಯಿ ಅಂತ ಹೇಳಿ ಕರಿತೇವೆ ರೀ. ಇದು ಚೆನ್ನಾಗಿ ಕಾಯ್ಬೇಕ್ರಿ. ಈಗ ಕಾದ ನಂತರ ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಧ್ವನಿ ಚೇಂಜ್ ಇತ್ತು ರೀ, ಅಡ್ಜಸ್ಟ್ ಮಾಡ್ಕೋರಿ. ಯಾಕಂದ್ರೆ ಅದರ ಕೆಮ್ಮ ನೆಗಡಿ ಇವಾಗ ವಾತಾವರಣ ಅಷ್ಟೊಂದು ಚೆನ್ನಾಗಿಲ್ಲ ನೋಡ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಚಟ್ಪಟ್ ಅಂದಮೇಲೆ ನಾವಿವಾಗ ಕರಿಬೇವು ಹಾಗೆ ಸಣ್ಣದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದ್ರೂ ಕೂಡ ಈರುಳ್ಳಿ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ನೀವು ಹಾಕೋಬೋದು. ಇದಕ್ಕೆ ಮೇನ್ ಅಂದ್ರೆ ಇದ ರೀ, ಯಾವುದಂದ್ರೆ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ರೀ. ಇದನ್ನು ಕುಟ್ಟಿ ಕಸಿಂಗ ನಾನು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಸಿ ಶುಂಠಿ ಇವು ಮೂರು ನಾವು ಒಗ್ಗರಣೆಗೆ ಹಾಕಿರಂದ್ರೆ ಭಾಳ ಮಸ್ತ್ ಇರ್ತೈತಿ ರೀ. ಅದ್ರದ್ದು ಘಮ ಕೂಡ ಅಷ್ಟು ಚೆನ್ನಾಗಿರ್ತೈತಿ, ಹಾಗೆ ಟೇಸ್ಟ್ ಕೂಡ ಮಸ್ತ್ ಇರ್ತೈತಿ ರೀ. ಇವಾಗ ಒಂದು ಟೊಮೆಟೊ ನಾನು ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಹಾಕೀನಿ ರೀ. ನೀವು ಟೊಮೆಟೊ ಪೇಸ್ಟ್ ಕೂಡ ಮಾಡಿ ಹಾಕೋಬೋದು ರೀ. ಪೇಸ್ಟ್ ಮಾಡಿ ಹಾಕೋದ್ರಿಂದ ಇನ್ನೂ ಮಸ್ತ್ ಇರ್ತೈತಿ ನೋಡಿರಿ. ಇದು ಪೂರ್ತಿ ಎಲ್ಲ ಈಗ ಸಾಫ್ಟ್ ಆಗ್ಬೇಕ್ರಿ. ಸಾಫ್ಟ್ ಆದ ನಂತರ ನಾನು ಹೀರೆಕಾಯಿ ರೀ ಮೇಲ್ಗಡೆದು ಏನು ಲೈನಿಂಗ್ ಇರ್ತೈತಿರ್ಲ ಅದನ್ನು ಕಟ್ ಮಾಡಿ ತೊಳೆದು ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ನೋಡ್ರಿ, ಇದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಹೀರೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಡಬೇಕ್ರಿ. ಆಮೇಲೆ ಇದು ಬೇಗನೆ ಫ್ರೈ ಆಗಬೇಕು, ಹಾಗೆ ಸಾಫ್ಟ್ ಆಗ್ಬೇಕಂತಂದ್ರೆ ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕೋದ್ರಿಂದ ಬೇಗನೆ ಫ್ರೈ ಕೂಡ ಆಗ್ತೈತಿ ಮತ್ತು ಸಾಫ್ಟಾಗಿ ನೀರಿನ ಅಂಶ ಕೂಡ ಬೇಗನೆ ಬಿಡ್ತೈತ್ರಿ. ನೋಡ್ರಿ, ಇವಾಗ ಫ್ರೈ ಆಗಬೇಕು. ಆಮೇಲೆ ಫ್ರೈ ಆದ ನಂತರ ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಯಾವುದೇ ನಾವು ಪಲ್ಯಗಳನ್ನು ಮಾಡಬೇಕಾದ್ರೆ, ಈ ಥರ ತರಕಾರಿಗಳ ಪಲ್ಯ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ಭಾಳ ಭೀ ಮಾಡಬಾರ್ದ್ರಿ, ಸ್ವಲ್ಪ ಫ್ರೈ ಮಾಡ್ತಂದ್ರೆ ಚೆನ್ನಾಗಿರ್ತೈತ್ರಿ ತಿನ್ನೋ ಮುಂದೆ ಟೇಸ್ಟ. ನೋಡ್ರಿ, ಈಗ ನಿಮ್ಗೆ ಕಾಣಿಸ್ತಾ ಇರ್ಬೋದು ಎಣ್ಣೆ ಯಾವ ಥರ ಬಿಡ್ತಾ ಇದೆ ಅಂತ ಹೇಳಿ. ಇದಕ್ಕೆ ಸ್ವಲ್ಪ ಎಲ್ಲ ಈಗ ಮಸಾಲೆ ಹಾಕೊಂಡು ರೀ. ನಾನಿಲ್ಲಿ ಒಂದು ಸ್ವಲ್ಪ ರೀ ಒಂದು ಚಿಟಿಕೆ ಆಗುವಷ್ಟು ನೋಡ್ಬೋದು ನೀವು, ಹಿಂಗೆ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಯಾವಾಗಲೂ ನಾವು ಅಡುಗೆಗೆ ಬಳಸ್ಬೇಕ್ರಿ, ಆರೋಗ್ಯಕ್ಕೂ ಕೂಡ ಒಳ್ಳೇದ್ರಿ. ಇವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ.
ಆಮೇಲೆ ನಾನಿಲ್ಲಿ ಮಸಾಲೆ ಖಾರ ರೀ, ನಮ್ಮ ಉತ್ತರ ಕರ್ನಾಟಕದ ಕಡೆ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇರ್ತೈತಿ, ನಮ್ಮ ಕಡೆ ಎಲ್ಲ ಮಸಾಲೆ ಖಾರ ರೆಡಿ ಮಾಡಿ ಇಟ್ಟಿರ್ತಾರೆ ರೀ. ಎಲ್ಲ ಮಸಾಲೆಗಳನ್ನು ಹಾಕಿ ಹಸಿಮೆಣ್ಸಿನ್ಕಾಯ್ದು ಏನು ಖಾರ ಇರ್ತೈತಿಲ್ಲ ಅದ್ರ ಹಾಕಿಬಿಟ್ಟೆ ಇಟ್ಬಿಟ್ಟಿರ್ತಾರೆ. ನಿಮ್ಮ ಕಡೆ ಇದು ಇಲ್ಲಾಗಿತ್ತಂದ್ರೆ ನೀವು ಸ್ವಲ್ಪ ಗರಂ ಮಸಾಲ, ಕೊತ್ತಂಬರಿ ಪೌಡ್ರು ಅಥವಾ ಜೀರಿಗೆ ಪೌಡ್ರು ಈ ಥರ ಏನೇನು ಮಸಾಲೆಗಳು ಮನ್ಯಾಗ ಇರ್ತೈತಿಲ್ಲ ಅದನ್ನೆಲ್ಲ ಹಾಕ್ಬೋದು ರೀ. ಇವಾಗ ನೋಡಿರಿ, ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ನಾವು ಅಡುಗೆಗೆ ಟೊಮೆಟೊ ಬಳಸೋದ್ರಿಂದ ಹುಳಿ ಯಾವಾಗ ನಾವು ಬಳಸ್ತೇವ್ರಲ್ಲ ಅವಾಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ಹಾಕ್ತಂದ್ರೆ ಟೇಸ್ಟ್ ಮಸ್ತ್ ಇರ್ತೈತ್ರಿ. ಈ ಹೀರೆಕಾಯಿ ಪಲ್ಯಗೆ ಮೇನ ಇದ ನೋಡ್ರಿ, ಆವಾಗಲೇ ಹೇಳ್ದಂಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಹಾಕೀನ್ರಿ. ಮತ್ತು ಇದಕ್ಕೆ ಶೇಂಗಾ ಪುಡಿ ರೀ, ಶೇಂಗಾ ಪುಡಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಹಾಕ್ರಿ. ಆಮೇಲೆ ಕೊಬ್ಬರಿ ಪುಡಿ ರೀ, ಕೊಬ್ಬರಿ ಪುಡಿ ಕೂಡ ಒಂದು ಎರಡು ಟೀ ಸ್ಪೂನ್ ಹಾಕ್ರಿ. ಯಥೇಚ್ಛವಾಗಿ ಹಾಕ್ರಿ, ನೀವು ಜಾಸ್ತಿನ ಹಾಕಿರಿ ಅಂದ್ರೆ ಭೀ ಭಾಳ ಟೇಸ್ಟ್ ಮಸ್ತ್ ಇರ್ತೈತ್ರಿ. ಹೀರೆಕಾಯಿ ಪಲ್ಯಗೆ ಕೊಬ್ಬರಿ ಶೇಂಗಾ ಪುಡಿ ಹಾಕಿರಿ ಅಂದ್ರೆ ಟೇಸ್ಟ್ ಭಾಳ ಮಸ್ತ್ ಇರ್ತೈತ್ರಿ. ಇವಾಗ ನೋಡ್ರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಹೀರೆಕಾಯಿ ಎಳಿ ಇತ್ತಂದ್ರೆ ಸ್ವಲ್ಪನ ಹಾಕ್ರಿ ನೀವು, ಒಂದು ಅಗದಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನೀರು ಹಾಕಿಬಿಟ್ಟು ಅಂದ್ರೆ ಚೆನ್ನಾಗಿ ಕುದೀತೈತ್ರಿ. ಸ್ವಲ್ಪ ಎಲ್ಲರೇ ಹೀರೆಕಾಯಿ ಅದು ಸ್ವಲ್ಪ ಬಿರ್ಸಿದ್ದು ಅಂದ್ರೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ. ಇದು ಹೀರೆಕಾಯಿ ಸ್ವಲ್ಪ ಎಳಿನದಾವ್ರಿ, ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ನಾವು ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಏನು ಮಾಡ್ಬೇಕ್ರಿ, ಕುದಿಬೇಕ್ರಿ ಅದು. ಈಗ ನೋಡ್ರಿ, ನಾವು ಟೊಮೆಟೊ ಹಾಕಿರ್ತೇವೆ, ಉಪ್ಪು ಹಾಕಿರ್ತೇವೆ, ಆವಾಗ್ಲೇನ ಅರ್ಧ ಅದು ಎಲ್ಲ ಬೆಂದಿರ್ತಾವ್ರಿ. ಇವಾಗ ಒಂದು ಸ್ವಲ್ಪ ನೀರು ಹಾಕಿ ಪ್ಲೇಟ್ ಮುಚ್ಚಿರಿ ಅಂದ್ರೆ ಗ್ಯಾಸ್ ಉರಿ ಸಣ್ಣ ಇಡ್ಬೇಕು. ಮತ್ತು ಗ್ಯಾಸ್ ಉರಿ ಜೋರು ಇಟ್ರಿ ಅಂದ್ರೆ ನಾವು ಶೇಂಗಾ ಪುಡಿ ಕೊಬ್ಬರಿ ಪುಡಿ ಹಾಕಿರ್ತೇವ್ರಲ್ಲ, ಅದು ತಳ ಹಿಡ್ಕೋತೈತಿ, ಇಲ್ಲಾಂದ್ರೆ ಹೊತ್ತಿ ಹೋಗ್ತೈತಿ. ಗ್ಯಾಸ್ ಉರಿ ಸಣ್ಣ ಇಟ್ಟು ಇದನ್ನು ಬೇಯಿಸ್ಬೇಕ್ರಿ. ನೋಡ್ರಿ, ಈಗೆಲ್ಲ ಚೆನ್ನಾಗಿ ಬೆದೈತ್ರಿ, ಭಾಳ ಮಸ್ತ್ ಇರ್ತೈತ್ರಿ. ರೊಟ್ಟಿ ಚಪಾತಿ ಅನ್ನಕ್ಕೆ ಎಲ್ಲದಕ್ಕೂ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತ್ರಿ. ಖಂಡಿತ ನೀವು ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ ಹಂಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.